ಧರ್ಮಸ್ಥಳ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಕಿಕ್ಕಿರಿದು ತುಂಬಿದ ಜನಸಾಗರದ ಮಧ್ಯೆ ಕೂಗೂರು ವರಸಿದ್ಧಿ ವಿನಾಯಕ ಕೋಲಾಟ ತಂಡ ಮತ್ತು ಕೋದಂಡರಾಮಸ್ವಾಮಿ ಕೋಲಾಟ ತಂಡದಿಂದ ಜಾನಪದ ಕೋಲಾಟ ಪ್ರದರ್ಶನ ನೀಡಿ ಜನಮೆಚ್ಚುಗೆ. ಭಾರತ ದೇಶದಲ್ಲಿ ಸಾವಿರಾರು ಜಾನಪದ ಕಲಾ ಪ್ರಕಾರಗಳಿದ್ದು, ಆಧುನಿಕತೆಯ ಭರಾಟೆಯಿಂದ ಅವೆಲ್ಲವೂ ಕೂಡ ಅವಸಾನದ ಅಂಚಿನತ್ತ ತಲುಪುತ್ತಿದ್ದು, ಆ ಕಲೆಗಳನ್ನು ಉಳಿಸುವ ಅನಿವಾರ್ಯತೆ ಇದೆ. ಈ ನಿಟ್ಟಿನಲ್ಲಿ ಬಂಗಾರಪೇಟೆ ತಾಲೂಕಿನ ಜಿ ಶ್ರೀನಿವಾಸ್ ಅವರು ಭಾರತೀಯ ಸೇನೆಯಲ್ಲಿ ಯೋಧರಾಗಿ ಸೇವೆಯನ್ನು ಸಲ್ಲಿಸಿ ಯುದ್ಧದಲ್ಲಿ ಗಾಯಗೊಂಡು ನಿವೃತ್ತರಾದರು. ಇವರಿಗೆ ಚಿಕ್ಕಂದಿನಲ್ಲಿಯೇ ಗೂಳಪ್ಪನವರಿಂದ ಈ ಒಂದು ಜಾನಪದ ಕೋಲಾಟ ಕಲೆ ಕರಗತವಾಗಿದ್ದು, ಆ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಶೇಕಡ ಎಪ್ಪತ್ತರಷ್ಟು ವಿಕಲಚೇತನರಾಗಿದ್ದರೂ ಕೂಡ ಉಚಿತವಾಗಿ ಕಲೆಯನ್ನು ಕಲಿಸಲು ಮುಂದಾಗಿದ್ದು, ಆನೇಕಲ್ ತಾಲೂಕಿನ ಕೂಗೂರು ಗ್ರಾಮದ ಕಲಾವಿದರಿಗೆ ಈ ಒಂದು ಕೋಲಾಟ ಕಲೆಯನ್ನು ಕರಗತ ಮಾಡಿಸಿ ರಾಜ್ಯದ ವಿವಿಧ ಮೂಲೆಗಳಲ್ಲಿ ಪ್ರದರ್ಶನ ನೀಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿಯ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಕೂಡ ಪ್ರದರ್ಶನ ನೀಡುತ್ತಿರುವ ಜಿ ಶ್ರೀನಿವಾಸ್ರವರು ಎರಡನೇ ವರ್ಷ ಈ ಕ್ಷೇತ್ರದಲ್ಲಿ ಪ್ರದರ್ಶನ ನೀಡಿದ್ದಾರೆ. ಇವರಿಗೆ ಜೊತೆಯಾಗಿ ಕೂಗೂರು ಗ್ರಾಮದ ಕೋದಂಡರಾಮಸ್ವಾಮಿ ಕೋಲಾಟ ತಂಡಕ್ಕೆ ದೃಶ್ಯದಲ್ಲಿ ಕಾಣುತ್ತಿರುವ ಲಕ್ಷ್ಮೀರವರು ತರಬೇತಿಯನ್ನು ನೀಡಿ ಅವರು ಕೂಡ ಧರ್ಮಸ್ಥಳದಲ್ಲಿ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಕೋಲಾಟ ಪ್ರದರ್ಶನವನ್ನು ನೀಡಿ ಜನಮೆಚ್ಚುಗೆ ಗಳಿಸಿದ್ದಾರೆ. ಈ ಬಗ್ಗೆ ಹಿರಿಯರಾದ ಮುನಿಯಪ್ಪನವರು ಮತ್ತು ಸಾಫ್ಟ್ವೇರ್ ಟೆಕ್ಕಿಯಾದ ಯುವ ಮುಖಂಡರು ಕೂಡ ಮಾತನಾಡಿ, ಈ ಕಲೆಯನ್ನು ಉಳಿಸುತ್ತಿರುವ ಕಲಾವಿದರಿಗೆ ವಂದಿಸುವುದರೊಂದಿಗೆ ಇನ್ನೂ ಸಾಕಷ್ಟು ಜನರು ಮುಂದಾಗಿ ಕಲೆಯನ್ನು ಉಳಿಸಬೇಕು ಎಂದು ಮನವಿ ನೀಡಿದ್ದಾರೆ.
ಸುವಿಬಾ ಚನ್ನ ಬಸವಣ್ಣ ಇರ್ತಾ ಸುವಿಬಾ ಸಂಗಯ್ಯ ಸುವಿಬಾ ಲಿಂಗಯ್ಯ ಸುವಿಬಾ ಚನ್ನ ಬಸವಣ್ಣ ಸುವಿಬಾ ಚನ್ನ ಬಸವಣ್ಣ ಬರುವಾಗ ಉಯ್ಯಲ ಬೊಬ್ಬೆ ಜಿನ್ಕಲ ಸುವ್ವೆ ಅಕ್ಕನ ತಮ್ಮನು ಚಿಕ್ಕವನಿಗೆ ಇಳಿದು ಅಕ್ಕನ ತಮ್ಮನು ಚಿಕ್ಕವನಿಗೆ ಇಳಿದು ಕಟ್ಟಿಯ ಒಡಲು ಸಿಡಿಸುತ್ತ ಪಾಡಿದರು ಮುಕ್ಕಣ್ಣ ಶಿವನ ಬರುವಾಗ. ಭೂಮಿ ಹುಟ್ಟಿದ ಮೇಲೆ ಭೂಲೋಕ ಭೂಮಿಯು ಹುಟ್ಟಿದ ಮೇಲೆ ಭೂಲೋಕ ತಿರುಗಿದ ಮೇಲೆ ನೀವೇ ಹುಟ್ಟಿದ ಮರ್ತಕ್ಕೆ ಪಾಡಿದರು ಬಂಗವಾರ ಜಿಲ್ಲೆ ಕೂಡಲಗ. ಅಂಗವಂತಾರ ಮಗಳೇ ಲಿಂಗಾವಂತಾರ ಸೊಸೆ, ಹೌದಪ್ಪ. ಅಂಗಾವಂತಾರ ಮಗಳೇ ಲಿಂಗಾವಂತಾರ ಸೊಸೆ, ಶೀಲಾವಂತಾರ ಶಿವಗಂಗೆ ಪಾಡಿದರು ಮುಕ್ಕಣ್ಣ ಶಿವನ ಬರುವಾಗ. ಇಟ್ಟು ಇಟ್ಟಾಲೆ ಹಿಡಿದು ಇಟ್ಟು ಕಲ್ಲಾಲೆ ಒಡೆದು ಕಟ್ಟಿಯ ಒಮನ ಸುಳಿಸುತ್ತಾ ಪಾಡಿದರು ಮುಕ್ಕಣ್ಣ ಶಿವನು ಬರುವಾಗ. ತೈ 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 ತೈ. ಅಲ್ಲಿಟ್ಟ ಸೂಜಿ ನೆಲ ನುಂಗಿತವ್ವ, ತೈ ತೈ ಹೈ. ಅಲ್ಲಿಟ್ಟ ಸೂಜಿ ನೆಲ ನುಂಗಿತವ್ವ, ಯಾರು ನೋಡಿರಿ ಕೊಡಿರವ ಸೂಜೆ. ನಾನು ತಗೊಂಡಿಲ್ಲ, ನೀ ತಗೊಂಡಿಲ್ಲ. ಯಾರು ನೋಡಿರಿ ಕೊಡಿರವ ಸೂಜೆ, ಒಂದು ರಾತ್ರಿಗೆ ಒದ್ದಾಡಿ ನಾ ತಂದೆ. ತೈ ತೈ. ಓ ನಿನ್ನಂತ ಹೊಯ್ ನನ್ನ ಸೋಜೆ, ಎರಡು ರಾತ್ರಿಗೆ ಉಲ್ಲಾಡಿ ನಾ ತಂದೆ. High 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 high. ಎರಡು ರಾತ್ರಿಗೆ ಉಲ್ಲಾಡಿ ನಾ ತಂದೆ. ಮೋತಿನಂತ ಹೈ ನನ್ನ ಸೋಜೆ ಹೈ. ಸುಗುಬಾ ಸಂಗಯ್ಯ ಸುಗುಬಾ ಲಿಂಗಯ್ಯ ಸುಗುಬಾ ಚನ್ನ ಬಸವಣ್ಣ, ಮೂರು ರಾತ್ರಿಗೆ ಮುದ್ದಾಡಿ ನಾ ತಂದೆ. ಹೈ, ಮೂರು ರಾತ್ರಿಗೆ ಮುದ್ದಾಡಿ ನಾ ತಂದೆ. ಮೋತಿನಂತ ಹೈ ನನ್ನ ಸೋಜೆ. ಸುಗುಬಾ ಸಂಗಯ್ಯ ಸುಗುಬಾ ಲಿಂಗಯ್ಯ ತೈ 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 ತೈ. ಸುಗುಬಾ ಸಂಗಯ್ಯ ಸುಗುಬಾ ಲಿಂಗಯ್ಯ.
ಯಾವ ಊರಿಂದ ಬಂದಿದ್ದೀರಾ?
ದೊಡ್ಡ ಮುನಿಯಪ್ಪ, ದೊಡ್ಡ ಬಂದಿದ್ವಿ ನಾವು. ಕೋಲಾಟ ಇಲ್ಲಿ ನಮ್ಗೆ ಸಂತೋಷ ಆಯ್ತು. ಭಾರಿ ಚೆನ್ನಾಗಿ ಆಡ್ತಾವ್ರೆ. ಕೂಗೂರಿಂದ ಬಂದಿರೋದು ಎಲ್ಲಾನು ಭಾರಿ ಸಂತೋಷ ಆಯ್ತು ನಮ್ಗೆ, ಭಾರಿ ಆನಂದ ಆಯ್ತು. ಕೋಲಾಟ ಎಲ್ಲ ಹಿಂದೆ ಬಿಟ್ಬಿಟ್ಟಿದ್ರು, ಇವಾಗೆಲ್ಲ ಇವಾಗ ಇಂಪ್ರೂವ್ ಮಾಡ್ತಾವ್ರೆ, ಚೆನ್ನಾಗಿ ಆಡ್ತಾವ್ರೆ, ಭಾರಿ ಇಂಪ್ರೂವ್ ಆಯ್ತು.
ಆ, ನನ್ನ ಹೆಸರು ಚಂದ್ರು ಅಂತ.
ಬೆಂಗಳೂರು ಜಿಲ್ಲೆ ಆನೇಕಲ್ ತಾಲೂಕು ಅವಡನಹಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ರಂಗಭೂಮಿ ಕಲಾವಿದ ಕೂಡ. ಬಟ್ ಈ ಕಾಲದಲ್ಲಿ ನಶಿಸಿ ಹೋಗ್ತಾ ಇದ್ದ ಕೋಲಾಟವನ್ನು ನಮ್ಮ ಕೂಗೂರು ಗ್ರಾಮಸ್ಥರು ಉಳಿಸ್ತಾ ಇದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ತೀನಿ. ಕೋಲಾಟ ಈಗಿನ ಕಾಲದವರು ಜಾನಪದನ ಅವರೇ ಆಡ್ಕೊಂಡು, ಅವರೇ ಪದಗಳು ಕಟ್ಕೊಂಡು ಅವರೇ ಆಡ್ತಾ ಇದ್ದಾರೆ. ಬಟ್ ಆ ಕಲೆನ ಉಳಿಸ್ತಾ ಇರೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಆ ಇವಾಗಿನ ಯುವಕರು ಮತ್ತು ನಮ್ಮ ಸಂಸ್ಕೃತಿನ ಉಳಿಸ್ಬೇಕು, ನಮ್ಮ ಕಲೆನ ಇದನ್ಬೇಕು, ಅದನ್ನ ಮುಂದುವರಿಸ್ತಾ ಇರೋರ್ಗೆ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ.
ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರೆ ಇಟ್ಟಿಕ್ಕಾದಲ್ಲಿ ಹೋದೆ, ಎಲೆನಾರೆ ಇಟ್ಟಿಕ್ಕಾದಲ್ಲಿ ಹೋದೆ. ಇಡ್ತಾ ಇಟ್ಟಂ ಇಟ್ಟು ಮಾಡಿ ಸೊಪ್ಪು ಮಾಡಿ ಎಲೆನಾರೆ ಇಟ್ಟಿಕ್ಕಾದಲ್ಲಿ ಹೋದೆ, ಎಲೆನಾರೆ ಇಟ್ಟಿಕ್ಕಾದಲ್ಲಿ ಹೋದೆ. ಹೋಗು. ಪದ್ಮಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪು ಕೊಯ್ಯುತ್ತಿದ್ದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪು ಕೊಯ್ಯುತ್ತಿದ್ದೆ. ಇಟ್ಟು ಮಾಡ ಸೊಪ್ಪು ಮಾಡಿ ಎಳೆನಾರೆ ಇಟ್ಟಿಕ್ಕಾದಲ್ಲಿ ಹೋದೆ, ಎಳೆನಾರೆ ಇಟ್ಟಿಕ್ಕಾದಲ್ಲಿ ಹೋದೆ. ಹೋಗು. ಪ್ರಾಣದ ಪದ್ಮಪುರುಷ ಕೆರೆಯೊಳಗೆ ಬಳ್ಳೆ ಸೊಪ್ಪು ಕೊಯ್ಯುತ್ತಿದ್ದೆ, ಕೆರೆಯೊಳಗೆ ಬಳ್ಳೆ ಸೊಪ್ಪು ಕೊಯ್ಯುತ್ತಿದ್ದೆ. ಹೋಗು ಹೋಗು.
Sir, M N R news ಅಂತ.
ಬಳ್ಳೆ ಸೊಪ್ಪು ಕೊಯ್ಯುವಾಗ ಎಳೆನಾರೆ ಬೆಳ್ಳಗೆ ತೋರು ಯಾರೇ, ಎಳೆನಾರೆ ಬೆಳ್ಳಗೆ ತೋರು ಯಾರೇ. ಬಳ್ಳೆ ಸೊಪ್ಪು ಕೊಯ್ಯುವಾಗ ಎಳೆನಾರೆ ಬೆಳ್ಳಗೆ ಎಳೆನಾರೆ ಬೆಳ್ಳಗೆ ತೋರು ಯಾರೇ. ಹೋಗು. ಪ್ರಾಣದ ಪದ್ಮಪುರುಷ ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು, ಕೆರೆಯೊಳಗೆ ಕೊಕ್ಕರೆಯು ಮೇಯುತ್ತಿತ್ತು. High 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 ಹೋಗ.
ಹೊಡೆಯಲಿಲ್ಲ ಬಡೆಯಲಿಲ್ಲ ಎಳೆನಾರಿ ಮೈಯೆಲ್ಲ ಗಾಯವೇನೆ, ಎಳೆನಾರಿ ಮೈಯೆಲ್ಲ ಗಾಯವೇನೆ. ಕೈ ಕೈ ಪ್ರಾಣಾದ ಪದ್ಮಪುರುಷ ಸಿಗೆಯ ಮೆದೆಯಾನು ಗಾಡಿ ಬಂದೆ, ಸಿಗೆಯ ಮೆದೆಯಾನು ಗಾಡಿ ಬಂದೆ. ಕೈ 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 ಎಲೆ ಇಲ್ಲ ಹರಿಗೆ ಇಲ್ಲ, ಎಳೆನಾರಿ ಬಾಯೆಲ್ಲ ಕೆಂಪಗೇನೆ, ಎಳೆನಾರಿ ಬಾಯೆಲ್ಲ ಕೆಂಪಗೇನೆ. ತೈ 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 ತೈ. ಕಾಣಾದ ಪದ್ಮಪುರುಷ ತೊಂಡೆಯ ಹಣ್ಣ ತಿಂದು ಬಂದೆ, ತೊಂಡೆಯ ಹಣ್ಣ ತಿಂದು ಬಂದೆ. ಹಾಡು. ತೈ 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 ತೈ. ಎಟ್ಟು ಮಾಡಿ ಸೊಪ್ಪು ಮಾಡಿ ಎಳೆನಾರಿ ಎಟ್ಟೆ ಕಾದಲ್ಲಿ ಹೋದೆ, ಎಳೆನಾರಿ ಎಟ್ಟೆ ಕಾದಲ್ಲಿ ಹೋದೆ. ಹಾಡು ಬರ್ಲಿ ಹಾಡು. ಎಣ್ಣೆ ಇಲ್ಲ ಬೆಣ್ಣೆ ಇಲ್ಲ, ಎಳೆನಾರಿ ಮೈಯೆಲ್ಲ ನುಣ್ಣಗೇನೆ, ಎಳೆನಾರಿ ಮೈಯೆಲ್ಲ ನುಣ್ಣಗೇನೆ. ಹೌದಲ್ವಾ? ಇಟ್ಟೆ ಕಾದಲ್ಲಿ ಹೋದೆ ಎಳೆನಾರಿ. ಅನಾಥ ಪದ್ಮಪುರುಷ ಗಾಣಿಗರ ಮಗುವಾಮು ಕಾಡಿ ಬಂದೆ, ಅಮ್ಮ ಗಾಣಿಗರ ಮಗುವಾಮು ಕಾಡಿ ಬಂದೆ. ಗಾಣಿಗರ ದಾನಾದ ಪದ್ಮಪುರುಷ ಗಾಣಿಗರ ಮಗುವಾಮು ಕಾಡಿ ಬಂದೆ, ಗಾಣಿಗರ ಮಗುವಾಮು ಕಾಡಿ ಬಂದೆ. ಇಟ್ಟಿಕ ಎಳೆನಾರಿ ಇಟ್ಟಿಕ ಹಿಟ್ಟು ಮಾಡಿ ಸೊಪ್ಪು ಮಾಡಿ ಎಳೆನಾರಿ ಎಟ್ಟೆ ಕಾದಲ್ಲಿ ಹೋದೆ, ಎಳೆನಾರಿ ಎಟ್ಟೆ ಕಾದಲ್ಲಿ ಹೋದೆ. ತೈ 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 ತಜ್ಜಂ ತಗಜಂ.